ಸಮಾಜದಲ್ಲಿ ಒಂದು ಅನ್ಯಾಯ ಇದೆ. ಅಸ್ಪೃಶ್ಯತೆ ಒಂದು ಅತ್ಯಂತ ಘೋರವಾಗಿರ್ತಕ್ಕಂಥ ಅನ್ಯಾಯ. ಬಹುಶಃ ಮನುಷ್ಯ ಮಾಡ್ಬೋದಾಗಿರ್ತಕ್ಕಂಥ ಪಾಪಗಳಲ್ಲಿ ಅತ್ಯಂತ ದೊಡ್ಡ ಪಾಪ ಅಂತ ಹೇಳಿದ್ರೆ ಅದ್ರಲ್ಲಿ ಮೊದಲನೇ ಹೆಸರು ಬರಿಬೋದಾಗಿರೋದು ಅಸ್ಪೃಶ್ಯತೆ ಅಂತ. ಹಾಗಾಗಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸರ್ಸಂಘಚಾಲಕರು ಹೇಳಿದ್ರು, ಮೂರನೇ ಸರ್ಸಂಘಚಾಲಕರು ಬಾಳಾ ಸಾಹೇಬರು, ಅಸ್ಪೃಶ್ಯತೆ ತಪ್ಪು ಅಲ್ಲ ಅಂತಾದ್ರೆ ಇನ್ಯಾವುದು ತಪ್ಪೇ ಅಲ್ಲ ಅಂತ ಹೇಳಿದ್ರು ಅಂತ. ಹಾಗೆ ಅತ್ಯಂತ ದೊಡ್ಡ ತಪ್ಪು, ಅದರ ವಿರುದ್ಧ ಜಾಗೃತಿಯನ್ನ ಅನೇಕರು ದಲಿತರು ಅಲ್ಲದೆ ಇರ್ತಕ್ಕಂಥವ್ರು ಸಮಾಜದಲ್ಲಿ ಮೂಡಿಸುವಂತ ಪ್ರಯತ್ನ ಪಟ್ಟರು ಅಂತ. ಯಾಕಂದ್ರೆ ಇದು ಸರಿ ಹೋಗ್ಬೇಕು ಅಂದ್ರೆ ಇಡೀ ಸಮಾಜ ಪರಿವರ್ತನೆ ಆಗ್ಬೇಕು. ಯಾಕಂದ್ರೆ ಇವತ್ತಿನ ದಿನಗಳಲ್ಲಿ ಸಮಸ್ಯೆಯನ್ನು ಉಪಯೋಗಿಸ್ಕೊಳ್ಳೋರು ಬಹಳ ಜನ ಸಿಗ್ತಾರೆ ಒಂದ್ಸರಿ. ನಾ ಹೇಳಿದ್ನಲ್ಲ, ಹತ್ತು ಪೇಪರ್ ತೆಗೆದ್ರೆ ಅದರಲ್ಲಿ ಎರಡು ಪೇಪರ್ನಲ್ಲಿ ಏನೋ ಒಂದು ಬರ್ದಿರ್ತಾರೆ ಅಂತ, ದಲಿತ ವಿರೋಧಿ ಅಂತ ಬರ್ದಿರ್ತಾರೆ ಅಂತ. ಇವರೆಲ್ಲರೂ ಕೂಡ ಈ ಸಮಸ್ಯೆಯನ್ನು ಉಪಯೋಗಿಸ್ಕೊಳ್ತಕ್ಕಂಥವ್ರು, ಈ ಸಮಾಜವನ್ನ ಉಪಯೋಗಿಸ್ಕೊಳ್ತಕ್ಕಂಥವ್ರು, ಇದನ್ನೊಂದು ಮೆಟ್ಲಾಗಿ ಉಪಯೋಗಿಸ್ಕೊಳ್ತಕ್ಕಂಥವ್ರು. ಇದಕ್ಕೆ ಮೆಟ್ಲಾಗಕ್ಕೆ ಇವ್ರು ಯಾರು ತಯಾರಿಲ್ಲ, ಸಮಾಜಕ್ಕೆ ಮೆಟ್ಲಾಗಕ್ಕೆ ಇವ್ರು ಯಾರು ತಯಾರಿಲ್ಲ. ಸಮಾಜವನ್ನ ಮೆಟ್ಲಾಗಿ ಮೆಟ್ಟಿ ಅದರ ಮುಖಾಂತರ ಮೇಲೆ ಹೋಗಿರ್ತಕ್ಕಂಥವ್ರು ಇವತ್ತು ನೋಡ್ತೀವಿ ಒಂದ್ಸಲ. ಆ ತರದ ವ್ಯಕ್ತಿಗಳನ್ನ ಅನೇಕ ರಾಜಕೀಯ ಪಕ್ಷಗಳಲ್ಲಿ, ಅನೇಕ ಸಾಮಾಜಿಕ ಸಂಘಟನೆಗಳಲ್ಲಿ ನಾವು ನೋಡ್ತೀವಿ ಒಂದ್ಸಲ. ಆದ್ರೆ ಅಂತವರಿಂದ ಸಮಾಜಕ್ಕೆ ಯಾವತ್ತೂ ಲಾಭ ಆಗ್ಲಿಲ್ಲ ಒಂದ್ಸಲ. ಅಥವಾ ಮರಳು ಭೂಮಿಯಲ್ಲಿ ಮರೀಚಿಕೆ ಹಿಂದೆ ಹೋದಾಗೆ ಅನೇಕ ಸಲ ನಾವು ಕೂಡ ತಾತ್ಕಾಲಿಕವಾಗಿ ಮರೀಚಿಕೆ ಹಿಂದೆ ಹೋಗ್ತೀವಿ ಒಂದ್ಸಲ, ಆ ಬಣ್ಣದ ಮಾತುಗಳಿಗೆ ಮರಳಾಗಿ ಅಥವಾ ಯಾವುದೋ ಒಂದು ಆವೇಶಕ್ಕೊಳಗಾಗಿ.